ಕೇರಳದ ನೇವಲ್ ವಿಂಗ್ಗೆ ಒಂದು ಒಂದು ಪರ್ಮಿಟನ್ನು ಮಾಡಿ ದಕ್ಷಿಣ ಕನ್ನಡ ಜಿಲ್ಲೆಯಿಂದಲೂ ಮರಳು ಹೋದಂತು ಅದು ಬಿ ಜೆ ಪಿ ಸರ್ಕಾರ ಬಂದ ಕಾಲದಲ್ಲಿ. ಅದು ಯಾರು ಅದು ಮಾಡಿದ್ದಾರೆ ಅಂತ ನಾನು ಹೇಳೋದಿಲ್ಲ ಆ ಕಾಲದಲ್ಲಿ. ಮತ್ತು ನಮ್ಮ ಸರ್ಕಾರ ಅದು ಅಂತಿಮ ವರ್ಷ, ಅದು ನಾವು ತೀರ್ಮಾನ ತೆಗೆದುಕೊಂಡಾಗ ಅಂತಿಮ ವರ್ಷ ನಾನ್ ಸಿ ಆರ್ ಜೆಡ್ಗೆ ಅನುಮತಿ ಕೊಟ್ಟು ಮರಳು ತೆಗೆಯುವಂತ ಆಯಿತು. ಆ ನಂತರ ಬಂದಿರತಕ್ಕಂಥ ಬಿ ಜೆ ಪಿ ಸರ್ಕಾರ ಪರ್ಮಿಟ್ ಕೊಡಲಿಕ್ಕೆ ಆಸಕ್ತಿಯೇ ವಹಿಸಲಿಲ್ಲ. ಅವರ ಉದ್ದೇಶ ಏನಿತ್ತು ಅಂತ ಹೇಳಿದರೆ, ಅಕ್ರಮವಾಗಿ ಮರಳುಗಾರಿಕೆ ಮಾಡಲಿಕ್ಕೆ ಒಂದು ಪರೋಕ್ಷವಾಗಿ ಪ್ರೋತ್ಸಾಹ ಮಾಡಿದಂತೆ ಆಯಿತು. ಪರ್ಮಿಟನ್ನು ತಗೊಳ್ಳುವುದಿಲ್ಲ ಅಂತ ಹೇಳ್ತಾ ಇಲ್ಲ ಎಲ್ಲರೂ ಕೂಡ, ರಾಯಲ್ಟಿ ಕಡಿಮೆ ಮಾಡಬೇಕು ಕೆಂಪು ಕಲ್ಲಲ್ಲಿ ಅಂತ ಹೇಳುವಂಥದ್ದು ಅವರ ಅಭಿಪ್ರಾಯ. ಮರಳಿನ ವಿಚಾರ ಬ್ಲಾಕಲ್ಲಿ ಮಾಡಿದ್ದಾರೆ, ಎಂಥ ಕಡೆಯಲ್ಲಿ ಮರಳು ತೆಗಿಬೇಕು ಅಂತ. ಆ ಬ್ಲಾಕನ್ನು ಮಾಡಿದ್ರಲ್ಲಿ ಕೂಡ ಅದನ್ನು ಕಾನೂನಾತ್ಮಕವಾಗಿ ಆ ಪರ್ಮಿಟ್ ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ರೆ ಈ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಅದಕ್ಕೆ ಸರ್ಕಾರದ ನೀತಿ ಕಾರಣ ಅಲ್ಲ, ಅದನ್ನು ನಾವು ಯಾವ ರೀತಿಯಲ್ಲಿ ಪರಿಹಾರ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಇವತ್ತು ಇಲ್ಲಿಯ ಚುನಾಯಿತ ಜನಪ್ರತಿನಿಧಿಗಳು ಜವಾಬ್ದಾರಿಯುತವಾಗಿ ಅದಕ್ಕೆ ಕಾರ್ಯನಿರ್ವಹಿಸಿದ್ರೆ ಈ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅನ್ನುವಂಥ ನನ್ನ ಅಭಿಪ್ರಾಯ. ಭಾರತೀಯ ಜನತಾ ಪಕ್ಷದ ಚುನಾಯಿತ ಜನಪ್ರತಿನಿಧಿಗಳು ಮಾರ್ಗದಲ್ಲಿ ನಿಂತುಕೊಂಡು ಎಲ್ಲ ಸಮಸ್ಯೆಗೆ ಕಾಂಗ್ರೆಸ್ ಸರ್ಕಾರ ಕಾರಣ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಅವರು ಪ್ರತಿಭಟನೆ ಮಾಡಿ ಮಾಡಿದ್ದಾರೆ. ಕಾರ್ಮಿಕರು ಸಮಸ್ಯೆಗೊಳಗಾದವರು ಮಾಡಿದರೆ ಅದು ದೊಡ್ಡ ವಿಚಾರ ಅಲ್ಲ. ಏನು ಹೊಸ ಕಾನೂನೇನು ಬಂದಿಲ್ಲ. ನೀವು ಮೊಟ್ಟ ಮೊದಲಾಗಿ ನಾನು ಹೇಳೋದು ವ್ಯವಸ್ಥೆಯ ವಿಚಾರದಲ್ಲಿ ಇವತ್ತು ಸಮಸ್ಯೆ ಆಗಿದೆ ಅಂತ ಹೇಳೋದನ್ನು ನಾವು ಅವರು ಅವರ ಮಾತಿನಲ್ಲಿ ನಾವು ನಾವು ತಿಳ್ಕೊಳ್ಬೋದು. ಮರಳು ಜನರಿಗೆ ಸಿಗುವಂಥ ಸಮಯದಲ್ಲಿ ಸಿ ಆರ್ ಝೆಡ್ನ ವ್ಯಾಪ್ತಿಯಲ್ಲಿ ಮರಳು ತೆಗೆಯತಕ್ಕಂಥ ಅವಶ್ಯ, ಸಿ ಆರ್ ಝೆಡ್ ಅದರ ಅನುಮತಿಯನ್ನು ಪಡೆದು ಅದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಪರಿಸರ ಇಲಾಖೆ ಅದರ ಒಪ್ಪಿಗೆಯನ್ನು ಪಡೆದು ಮರಳು ತೆಗೆಯುವಂಥ ಕೆಲಸ. ಯಾರು ಹೆಚ್ಚು ಸಮಯಗಳಿಂದ ಈ ಒಂದು ಮರಳು ತೆಗೆಯುವಂಥ ಸಂಪ್ರದಾಯ ಮರಳುಗಾರರಿದ್ದಾರೆ ಅವರಿಗೆ ಅವಕಾಶ ಕೊಡುವುದು. ಇಡೀ ಪಟ್ಟಿಯನ್ನು ನೀವು ಅವಲೋಕನ ಮಾಡಿದ್ರೆ ಸೀನಿಯರಿಟಿಯಲ್ಲಿ ಕೊಟ್ಟಿರ್ತಕ್ಕಂಥ ಆಗಿದೆ ಒಂದು ಸಂದರ್ಭದಲ್ಲಿ. ಇದು ಕೇರಳದಲ್ಲಿ ಸಂಪೂರ್ಣ ನಿಂತು ಹೋದ ಮೇಲೂ ಕೂಡ ಅದು ಅವರು ಅಲ್ಲಿಗೆ ಒಪ್ಪಿಗೆಯನ್ನು ಕೊಡಲಿಲ್ಲ. ಆದರೆ ನಾವು ಇಲ್ಲಿ ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ಸಿ ಆರ್ ಝೆಡ್ ವ್ಯಾಪ್ತಿಯಲ್ಲಿ ಕೊಡಿಸೋಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥದ್ದು. ಕೇರಳದ ನೇವಲ್ ವಿಂಗ್ಗೆ ಒಂದು ಒಂದು ಪರ್ಮಿಟನ್ನು ಮಾಡಿ ದಕ್ಷಿಣ ಕನ್ನಡ ಜಿಲ್ಲೆಯಿಂದಲೂ ಮರಳು ಹೋದಂತು ಅದು ಬಿ ಜೆ ಪಿ ಸರ್ಕಾರ ಬಂದ ಕಾಲದಲ್ಲಿ. ಅದು ಯಾರು ಅದು ಮಾಡಿದ್ದಾರೆ ಅಂತ ನಾನು ಹೇಳೋದಿಲ್ಲ. ಇವತ್ತು ಅಂಥ ರೀತಿಯಲ್ಲಿ ಆಗಿತ್ತು. ಮತ್ತೆ ಸಂಪೂರ್ಣ ಮರಳು ತೆಗೆಯುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ಸಿ ಆರ್ ಝೆಡ್ ಮಾತ್ರ ಪರಿಸರ ಇಲಾಖೆಯ ಒಪ್ಪಿ ಕೊಡದೇ ಇರತಕ್ಕಂಥ ಕಾಲದಲ್ಲಿ ಇಲ್ಲಿ ಕೂಡ ನಿಂತು ಹೋಯಿತು. ನಾನ್ ಸಿ ಆರ್ ಝೆಡ್ ಅಂತೇಳಿ ನಾವು ಸಿ ಆರ್ ಝೆಡ್ ವ್ಯಾಪ್ತಿ ಹೊರಗಡೆ ಒಂದು ಮರಳು ತೆಗಿಲಿಕ್ಕೆ ಅನುಮತಿ ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರ ಇದ್ದಾಗ, ನಾನು ಮಂತ್ರಿಯಾಗಿದ್ದಾಗ ನಾನ್ ಸಿ ಆರ್ ಝೆಡ್ ಅನ್ನು ನಾವು ಅಲ್ಲಿ ಅನುಮತಿ ಕೊಡ್ತಕ್ಕಂಥದ್ದಕ್ಕೆ ಟೆಂಡರ್ ಮೂಲಕ ಆಕ್ಷನ್ ಮಾಡಿ ಕೊಡುವಂಥದ್ದಕ್ಕೆ ಒಂದು ಅನುಮತಿ ಕೊಟ್ಟಿದೆ ಆ ಕಾಲದಲ್ಲಿ. ಮತ್ತು ನಮ್ಮ ಸರ್ಕಾರ ಅದು ಅಂತಿಮ ವರ್ಷ, ಅದು ನಾವು ತೀರ್ಮಾನ ತೆಗೆದುಕೊಂಡಾಗ ಅಂತಿಮ ವರ್ಷ ನಾನ್ ಸಿ ಆರ್ ಜೆಡ್ಗೆ ಅನುಮತಿ ಕೊಟ್ಟು ಮರಳು ತೆಗೆಯಂತ ಆಯಿತು. ಆ ನಂತರ ಬಂದಿರತಕ್ಕಂಥ ಬಿ ಜೆ ಪಿ ಸರ್ಕಾರ ಪರ್ಮಿಟ್ ಕೊಡಲಿಕ್ಕೆ ಆಸಕ್ತಿಯೇ ವಹಿಸಲಿಲ್ಲ. ಭಾಳ ಸುಮ ಒಟ್ಟಾರೆಯಾಗಿ ಭಾಳ ಎಲ್ಲ ಪರ್ಮಿಟ್ ಕೊಡಲಿಕ್ಕೆ ಆಗದೆ ಅವರ ಉದ್ದೇಶ ಏನಿತ್ತು ಅಂತ ಹೇಳಿದರೆ, ಅಕ್ರಮವಾಗಿ ಮರಳುಗಾರಿಕೆ ಮಾಡಲಿಕ್ಕೆ ಒಂದು ಪರೋಕ್ಷವಾಗಿ ಪ್ರೋತ್ಸಾಹ ಮಾಡಿದಂತೆ ಆಯಿತು. ಪರ್ಮಿಟ್ ಮಾಡಿ ತೆಗೆಯುವುದಕ್ಕಿಂತಲೂ ಪರ್ಮಿಟ್ ಇಲ್ಲದೆ ಮಾಡುವಂಥದ್ದನ್ನು ಅದಕ್ಕೆ ಐದು ವರ್ಷ ಕೂಡ ಅದಕ್ಕೆ ಅವರು ಅದಕ್ಕೆ ಸಹಕರಿಸಿದ್ದಾರೆ. ಇವತ್ತು ಆದ್ದರಿಂದಾಗಿ ಅಕ್ರಮ ಮರಳುಗಾರಿಕೆ ಮತ್ತು ಭಾಳ ದೊಡ್ಡ ಪ್ರಮಾಣದ ಆ ಕಾಲದಲ್ಲಿ ಆಗಿತ್ತು ಅನ್ನೋದನ್ನು ನನ್ನ ಗಮನಕ್ಕೆ ತರ್ತಕ್ಕಂಥದ್ದು. ಇವತ್ತು ಬಿ ಜೆ ಪಿಯವರು ಚುನಾಯಿತ ಜನಪ್ರತಿನಿಧಿಗಳಾಗಿದ್ದುಕೊಂಡು ಇದನ್ನು ಇದು ಕೆ ಡಿ ಬಿ ಮೀಟಿಂಗ್ ಇರ್ತದೆ, ಅಥವಾ ಅವರು ಸರ್ಕಾರದ ಅಲ್ಲಿ ಒಂದು ಶಾ ವಿಧಾನಸಭೆ ಇರ್ತದೆ, ಅಥವಾ ಅವರು ಅಧಿಕಾರಿ ಮಟ್ಟದಲ್ಲಿ ಮತ್ತು ಮಂತ್ರಿಗಳ ಮಟ್ಟದಲ್ಲಿ ಇದನ್ನು ಮಾಡಿ ಪರಿಹಾರ ಮಾಡ್ತಕ್ಕಂಥ ಪ್ರಯತ್ನ ಮಾಡುವಂಥದ್ದು ಅಂದರೆ ಜನರಿಗೆ ಮರಳು ಸಿಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಮಾಡ್ತಕ್ಕಂಥದ್ದಕ್ಕೆ ನನ್ನದೇನು ಅಭ್ಯಂತರ ಇಲ್ಲ. ಅದು ಕೂಲಿ ಕಾರ್ಮಿಕರು ಇನ್ನಿಬ್ಬರು ಅವರಿಗೆ ಸಮಸ್ಯೆ ಆಗದೇ ಇರತಕ್ಕಂಥದ್ದು ಮಾಡಬೇಕು. ಆದರೆ ಇವತ್ತು ಅವರು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಪ್ರತಿ ತಾಲೂಕಿನಲ್ಲಿ ಪ್ರತಿಭಟನೆ ಮಾಡಿದ್ದಾರೆ, ಇಲ್ಲ ಸಲ್ಲದ ವಿಚಾರಗಳು ಹೇಳಿದ್ದಾರೆ. ಅದಕ್ಕೆ ಬೇರೆ ಬೇರೆ ಆಯಾಮಗಳಿಂದ ಕಾಂಗ್ರೆಸ್ ಪಕ್ಷ ಪರೋಕ್ಷವಾಗಿ ಟೀಕೆ ಮಾಡತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅಭಿಪ್ರಾಯ ಎನ್ನುವುದನ್ನು ನನ್ಗೆ ನಾವು ಮೊದಲು ತಿಳ್ಕೊಳ್ಬೇಕು. ಅವರ ಬಗ್ಗೆ ಅದರ ಅಭಿಪ್ರಾಯ ಏನು ಅಂತ ಹೇಳೋದನ್ನು ಅವರು ಹೇಳಬೇಕಾಗಿದೆ. ಅದ್ರ ಜೊತೆಯಲ್ಲಿ ಕೆಂಪು ಕಲ್ಲು ನಿಜವಾಗ್ಲೂ ಅದು ಸಮಸ್ಯೆ. ಇದನ್ನು ಸರಿಪಡಿಸಲಿಕ್ಕೆ ಶಾಸಕರು ಅದಕ್ಕೂ ಕೂಡ ಪ್ರಯತ್ನ ಮಾಡಬೇಕು. ಹೊಸತೇನು ಆದೇಶ ಆಗಿರ್ತಕ್ಕಂಥದ್ದಲ್ಲ, ಕಾನೂನುಬದ್ಧವಾಗಿ ಮಾಡ್ತಕ್ಕ ಸಂದರ್ಭದಲ್ಲಿ ಕೆಲವು ಇದರಲ್ಲಿ ಸ್ವಲ್ಪ ಜನರಿಗೆ ತೊಂದರೆ ಆಗಲಿಕ್ಕೆ ಆಗುತ್ತೆ ಅನ್ನುವಂಥದ್ದನ್ನು ಮುಂದಿಟ್ಕೊಂಡು ಕೂಲಿ ಕಾರ್ಮಿಕರು ಕೂಡ ಇದರಲ್ಲಿ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಆ ಕೂಲಿ ಕಾರ್ಮಿಕ ತೊಂದರೆ ಆಗದೆ ನೋಡಿಕೊಳ್ಳುವಂಥದ್ದು ಕೂಡ ಅದು ಸರಿಯಾದಂಥ ವಿಚಾರ. ಆದರೆ ಇವತ್ತು ಅದರಲ್ಲಿ ಕೂಡ ಕೆಂಪು ಕಲ್ಲು ಅದು ಕೂಡ ಪರ್ಮಿಟ್ ಆಗ್ತಾ ಇಲ್ಲ. ಬಹುಶಃ ಎಷ್ಟೋ ಜನ ಅರ್ಜಿ ಹಾಕಿ ಪರ್ಮಿಟ್ ಆಗ್ತಾ ಇಲ್ಲ. ಐದು ವರ್ಷದಲ್ಲಿ ಅದರಲ್ಲೂ ಕೂಡ ಪರ್ಮಿಟ್ ಮಾಡಲಿಲ್ಲ, ಹಾಗೆ ಇತ್ತು. ಅವರದಲ್ಲಿಯೂ ಕಾರಣ ಇದೆ, ರಾಯಲ್ಟಿ ಸ್ವಲ್ಪ ಜಾಸ್ತಿ ಇದೆ. ಕೇರಳದಲ್ಲಿ ಇರುವ ರಾಯಲ್ಟಿಗೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ರಾಯಲ್ಟಿಗೂ ವ್ಯತ್ಯಾಸ ಇದೆ. ಅಲ್ಲಿ ರಾಯಲ್ಟಿ ಅಂದರೆ ರಾಜಸ್ವ ಸಂಗ್ರಹದಲ್ಲಿ ಅವರು ಮೂವತ್ತು ಎರಡು ರೂಪಾಯಿ ಆದರೆ ನಮ್ಮಲ್ಲಿ ನೂ ಇನ್ನೂರ ಎಂಬತ್ತಕ್ಕೆ ಹತ್ತಿರ ಇದೆ. ಅದು ಅವರ ಮ ಅವರು ವಿಚಾರ ಸರಿಯಾಗಿರ್ತಕ್ಕಂಥದ್ದು. ಅದನ್ನು ಸರಿಪಡಿಸುವ ದೃಷ್ಟಿಯಲ್ಲಿ ಈಗಾಗಲೇ ನಾವು ಉಸ್ತುವಾರಿ ಸಚಿವರಲ್ಲಿ ಸಹ ಮಾತಾಡಿದ್ದೇವೆ, ಸಂಬಂಧಪಟ್ಟಂಥ ಅಧಿಕಾರಿ ಜೊತೆಯೂ ಕೂಡ ಮಾತಾಡಿದ್ದೇನೆ. ನಾನು ಒಬ್ಬ ಮಾಜಿ ಉಸ್ತುವಾರಿ ಮಂತ್ರಿಯಾದ ಹಿನ್ನೆಲೆಯಲ್ಲಿ ಇದರ ಬಗ್ಗೆ ನಂಗೆ ನನಗೆ ಸರಿಯಾದ ಮಾಹಿತಿ ಇರುವುದರಿಂದಾಗಿ ಇಂಥ ನಾನ್ ಸಿ ಆರ್ ಝೆಡ್ ಮಾಡುವಲ್ಲಿ ನಾನು ಪ್ರಮುಖ ಪಾತ್ರವನ್ನು ವಹಿಸಿರ್ತಕ್ಕಂಥ ಕಾರಣಕ್ಕಾಗಿ ಆ ಒಂದು ನಾನ್ ಸಿ ಆರ್ ಮಾಡಬೇಕಾದ್ರೆ ಒಂದು ಐವತ್ತು ಅರುವತ್ತು ಮೀಟಿಂಗ್ ನಾನು ಬೆಂಗಳೂರು ಕಾನೂನು ಸಚಿವರ ಕಚೇರಿಯಲ್ಲಿ ನಾನು ಮಾಡಿದ್ದೀನಿ. ಇದು ಇಲ್ಲಿಯ ಮರಳುಗಾರಿ ಕಸು ಮಾಡ್ತಕ್ಕಂಥವ್ರು ಎಲ್ಲಿ ಗೊತ್ತಿದೆ, ಎಲ್ಲ ಕಸು ಕಸು ಮಾಡ್ತಕ್ಕಂಥ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ ಈ ಜಿಲ್ಲೆಯಲ್ಲಿ. ಬಹುಶಃ ಈ ಒಂದು ದೃಷ್ಟಿಯಲ್ಲಿ ಕೂಡ ಬಹುಶಃ ಎರಡರೂ ಕೂಡ ಪರ್ಮಿಟನ್ನು ತಗೊಳ್ಳೋದಿಲ್ಲ ಅಂತ ಹೇಳ್ತಾ ಇಲ್ಲ, ಎಲ್ಲರೂ ಕೂಡ ರಾಯಲ್ಟಿ ಕಡಿಮೆ ಮಾಡಬೇಕು ಕೆಂಪು ಕಲ್ಲಲ್ಲಿ ಅಂತ ಹೇಳುವಂಥದ್ದು ಅವರ ಅಭಿಪ್ರಾಯ. ಮರಳಿನ ವಿಚಾರ ಬ್ಲಾಕಲ್ಲಿ ಮಾಡಿದ್ದಾರೆ, ಎಂಥ ಕಡೆಯಲ್ಲಿ ಮರಳು ತೆಗಿಬೇಕು ಅಂತ. ಆ ಬ್ಲಾಕನ್ನು ಮಾಡಿದ್ರಲ್ಲಿ ಕೂಡ ಅದನ್ನು ಕಾನೂನಾತ್ಮಕವಾಗಿ ಆ ಪರ್ಮಿಟ್ ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ರೆ ಈ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅನ್ನುವಂಥದ್ದು ಕೂಡ ನಾನು ಈ ಸಂದರ್ಭ ಹೇಳುವಂಥದ್ದು. ಇವತ್ತು ಮರಳಿನ ಸಮಸ್ಯೆ ಇರ್ಬೋದು, ಕೆಂಪು ಕಲ್ಲಿನ ಸಮಸ್ಯೆ ಇರ್ಬೋದು, ಅದಕ್ಕೆ ಸರ್ಕಾರದ ನೀತಿ ಕಾರಣ ಅಲ್ಲ, ಅದನ್ನು ನಾವು ಯಾವ ರೀತಿಯಲ್ಲಿ ಪರಿಹಾರ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಇವತ್ತು ಇಲ್ಲಿಯ ಚುನಾಯಿತ ಜನಪ್ರತಿನಿಧಿಗಳು ಜವಾಬ್ದಾರಿಯುತವಾಗಿ ಅದಕ್ಕೆ ಕಾರ್ಯನಿರ್ವಹಿಸಿದ್ರೆ ಈ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅನ್ನುವಂಥ ನನ್ನ ಅಭಿಪ್ರಾಯ. ಅದ್ರ ಬದಲು ಇವತ್ತು ಯಾರೋ ಸರ್ಕಾರದ ಮೇಲೆ ಇನ್ನೊಂದು ಮೇಲೆ ಗೂಬೆ ಕೊಡಿಸ್ತಕ್ಕಂಥ ಪ್ರಯತ್ನ ಮಾಡ್ತಕ್ಕಂಥದ್ದು ಸರಿಯಲ್ಲ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.